ರಾಮರೂಪಕ್ಕೆ ಒಂದು ವಿಶೇಷ ಇದೆ. ಕಾರುಣ್ಯದ ಪರಾಕಾಷ್ಠೆಯನ್ನು ತೋರಿಸಿದ ಅವತಾರ ಅದು. ಒಂದು ಕರುಣೆ ಅಂತಂದ್ರೆ ಪ್ರೀತಿ, ಕಾರುಣ್ಯ. ಅದಕ್ಕೋಸ್ಕರ ಅದನ್ನು ರಾಮ ಅವತಾರದ ಕಥೆಯನ್ನು ನೆನಪಿಸಿಕೋ. ಅದು ಭಗವಂತನ ಕಾರುಣ್ಯವನ್ನು ಪೂರ್ಣ ಅಭಿವ್ಯಕ್ತಗೊಳಿಸಿದ ಅವತಾರ. ಅದಕ್ಕೋಸ್ಕರ ಲಕ್ಷ್ಮಣನ ಅಣ್ಣ ಅಂತ. ಲಕ್ಷ್ಮಣನ ಅಣ್ಣ ಅಂತ ಹೇಳಿದ್ರು ರಾಮ ಅಂತ ಹೇಳಿಲ್ಲ ಮತ್ತೆ. ಯಾಕೆಂದ್ರೆ ಲಕ್ಷ್ಮಣ ಬಹಳ ರಿವಲ್ಯೂಷನರಿ. ಅವನು ಎಷ್ಟು ಅವನು ಉಗ್ರನೋ ಅಷ್ಟೂ ಶಾಂತಮೂರ್ತಿ ರಾಮಚಂದ್ರ. ಲಕ್ಷ್ಮಣ ಒಮ್ಮೆ ಹೇಳ್ತಾನೆ, ರಾಮಾಯಣದಲ್ಲಿ ಆ ಕಥೆ ಇದೆ, ರಾಮಚಂದ್ರ ಕಾಡಿಗೆ ಹೊರಟ. ಕಾಡಿಗೆ ಹೊರಟಾಗ ಲಕ್ಷ್ಮಣ ಹೇಳ್ತಾನೆ, ನ ಶೋಭಾರ್ಥೌ ಇಮೋ ಬಾಹು ನ ಧನುರ್ಭೂಷಣಾಯಮೇ. ನನ್ನ ತೋಳು ಇರುವುದು ಚಂದಕ್ಕಲ್ಲ, ನನ್ನ ಕೈಯಲ್ಲಿ ಧನುಸ್ಸಿರುವುದು ಅಲಂಕಾರಕ್ಕಲ್ಲ, ನಿನಗೆ ಸಿಂಹಾಸನ ಸಿಗದಂತೆ ಯಾರು ಮಾಡಿದರೋ ಅವರ ಸೊಕ್ಕು ಅಡಗಿಸಿ ಬಿಡ್ತೇನೆ ಅಂತ ಎದ್ದು ಬಿಡ್ತಾನೆ ಇವನು. ಇವನು ಕಾವು, ಉತ್ಸಾಹ, ಚಿಕ್ಕ ವಯಸ್ಸು ನೋಡಿ, ಯೌವನದ ಕಾವು. ಯಾರವ ಅವ ಅಪ್ಪ ಆದರೆ ಅಡ್ಡಿಲ್ಲ, ಅವನು ಎಳೆದು ಕೆಳಕ್ಕೆ ಹಾಕಿ ನಿನ್ನ ಸಿಂಹಾಸನ ಕೂಡಿಸ್ತೇನೆ ಅಂತ ಹೇಳ್ತಾನೆ. ನನಗೆ ಅವನು ಮತ್ತೆ ಕಾಡು ಎಲ್ಲ ಕಡೆ ಹಾಗೆ ಅವನು ಮಹಾ ಉಗ್ರ ಸ್ವಭಾವ ಅವನು, ಎಳಸುನು ಮಹಾ, ಅವನಿಗೆ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ ಅನ್ಯಾಯವನ್ನು, ತಕ್ಷಣ ಕೋಪಕ್ಕೆ ಎದ್ದು ಬಿಡ್ತಾನೆ. ಕಾಡಿಗೆ ಹೋದ್ಮೇಲೆ ಅವನ್ನ ಅಲ್ಲಿ ಬಿಟ್ಟು ಬಿಟ್ಟು ಮರಳಿ ಹೋಗಬೇಕು. ಸುಮಂತ್ರ ಏನು ಸಂದೇಶ ಅಂದಾಗ ರಾಮಚಂದ್ರ ಹೇಳ್ತಾನೆ, ನಾನು ಎಲ್ಲರನ್ನೂ ಕೇಳಿದೆ ಅಂತ ಹೇಳು, ವಿಶೇಷವಾಗಿ ಕೈಕೇಯಿಯನ್ನು ವಿಚಾರಿಸು ಅಂತಾನೆ. ಯಾರು ಹೇಳ್ತಾರೆ ಕೈಕೇಯಿ? ಮತ್ತು ನನ್ನ ವಿಷಯ ಕೈಕೇಯಿ ಹತ್ರ ಹೇಳಬೇಡ ಅಂತ ಹೇಳಬೇಕಿತ್ತು ಬೇರೆ ಯಾರಾದ್ರಾದ್ರೆ. ಅವಳು ನನ್ನ ಕಾಡಿಗೆ ಕಳಿಸು, ಅವಳಿಗೆ ಯಾಕೆ ಹೇಳಬೇಕು? ಇಲ್ಲ, ನಾನು ವಿಚಾರಿಸಿದ್ದೇನೆ ಅಂತ ಹೇಳು, ಮತ್ತೆ ಚೆನ್ನಾಗಿ ನೋಡಿಕೊಳ್ಳಿ ಅವರನ್ನು, ಕೈಕೇಯಿಯನ್ನು ಯಾರು ಹಂಗಿಸಬೇಡಿ. ಲಕ್ಷ್ಮಣ ಏನು ಹೇಳ್ತಾನೆ ಅಂದರೆ, ನನಗೆ ಮಹಾರಾಜೇ ದಶರಥೇ ಪಿತೃತ್ವಂ ನೋಪಲಕ್ಷಯೇ, ನಾನು ದಶರಥನನ್ನ ಅಪ್ಪ ಅಂತ ಲೆಕ್ಕಕ್ಕೆ ಹಿಡಿದಿಲ್ಲ ಅಂತ ಹೇಳ್ಬಿಡು ನಮ್ಮ ತಂದೆ ಹತ್ರ ಅಂತ ಹೇಳಿದ. ಈ ರೀತಿ ಅನ್ಯಾಯ ಮಾಡುವ ಅಪ್ಪನನ್ನ ಅಪ್ಪ ಅಂತ ಯಾಕೆ ಕರಿಬೇಕು? ಅದರಿಂದ ಮಹಾರಾಜೇ ದಶರಥೇ ಪಿತೃತ್ವಂ ನೋಪಲಕ್ಷಯೇ, ಅವನೊಂದು ಅಪ್ಪ ಅಂತ ನಾನು ಲೆಕ್ಕಕ್ಕೆ ಹಿಡಿದಿಲ್ಲ, ನನಗೆ ಅಪ್ಪ ಅಮ್ಮ ಎಲ್ಲ ರಾಮಚಂದ್ರನೊಬ್ಬನೇ. ಇಷ್ಟು ಉಗ್ರ ಸ್ವಭಾವನು, ಬಹಳ ಮಿಲಿಟೆಂಟ್ ಅವ. ಹಾಗೆ ಹೇಳಿದ. ಆಮೇಲೆ ಕಾಡಿನಲ್ಲೇ ಒಂದು ಸರ್ತಿ ಕೂತಿದ್ದಾಗ ಅವನು ಈ ಕೇಕೆಯ ದೇಶದಿಂದ ಮಾರಿ ಬಂದಾಗ ನಮ್ಮ ಮನೆ ಸೇರಿಕೊಂಡಲ್ಲ ಕೈಕೇಯಿ ಅಂತ ಹೇಳ್ತಾನೆ ರಾಮನ ಹತ್ರ. ತಾಯಿ ಕೈಕೇಯಿ ಯಾವ ಕಾಳರಾತ್ರಿ ರಿವಾಗತ, ಮನೆಗೆ ದೆವ್ವ ಹೊಕ್ಕಾಗಿ ಹೊಕ್ಕಿಬಿಟ್ಲು, ನಮ್ಮ ಮನೆ ಮುರಿದು ಬಿಟ್ಲು ಈ ಹೆಣ್ಮಗಳು, ಯಾಕಾಗಿ ನಮ್ಮ ಅಪ್ಪ ಮದುವೆ ಆದ್ಲು ಅವಳನ್ನ ಅಂತ ರಾಮನ ಹತ್ರ. ಲಕ್ಷ್ಮಣ ಹೀಗೆ ಲಕ್ಷ್ಮಣ ಎಲ್ಲ ಕಡೆ ಆಕ್ರೋಶ ಅವನಿಗೆ, ಅನ್ಯಾಯದ ವಿರುದ್ಧ ಸಿಡಿದು ಹೇಳ್ತಾನೆವ. ಅವಾಗೆಲ್ಲ ಶಾಂತ ಮೂರ್ತಿಯಾಗಿ ರಾಮಚಂದ್ರ ಕೈಕೇಯಿಯನ್ನು ಬೈದಾಗೆಲ್ಲ ಲಕ್ಷ್ಮಣ ಬೇರೆ ವಿಷಯ ಇಲ್ಲೇನು ಮಾತಾಡ್ಲಿಕ್ಕೆ ಅಂತಾನೇವ, ಬೇರೆ ವಿಷಯ ಮಾತಾಡು, ಅದು ಬೇಡ. ಹಾಗೆ ಅಲ್ಲಿ ನಾನು ಅಪ್ಪನನ್ನ ರಟ್ಟೆ ಹಿಡಿದು ಕೆಳಗೆ ಇಳಿಸಿಬಿಡ್ತೇನೆ, ನಿನ್ನನ್ನು ಸಿಂಹಾಸನ ಕೂಡಿಸ್ತೇನೆ, ಏನು ಅನ್ಯಾಯ ಇದು ಅಂತ ಹೇಳಿದಾಗ, ಅಲ್ಲಯ್ಯ ಸಿಂಹಾಸನದಲ್ಲಿ ಕೂಡಬೇಕು ಅಂತ ನಾನು ಬಯಸಿದರೆ ನಿನ್ನ ರಟ್ಟೆ ನಿನ್ನ ಧನುಸ್ಸು ಬೇಕೇನು, ನನಗೆ ರಟ್ಟೆ ಇಲ್ಲೇನಯ್ಯ, ನನಗೆ ಇಷ್ಟ ಇಲ್ಲ, ಹೋಗ್ತಾ ಇದ್ದೇನೆ, ಸುಮ್ಮನೆ ಕೂಡು ಅಂತ. ಹೀಗೆ ಎಲ್ಲಿ ಎಂತಹ ಸಂದರ್ಭಗಳಲ್ಲಿ ಭರತ ತಾಯಿಯನ್ನ, ಅವನು ಹಾಗೆ ಲಕ್ಷ್ಮಣ ಬಿಡಿ, ಭರತ ತಾಯಿಯನ್ನ ನೀನು ನನ್ನ ತಾಯಿಯೇ ಅಲ್ಲ, ನೀನು ನನಗೆ ನೀನು ತಂದೆಯಿಂದ ವರ ತಗೊಂಡು ಈ ರಾಜ್ಯವನ್ನು ಕೊಟ್ಟೆ, ಈ ರಾಜ್ಯದಲ್ಲಿ ಇದು ಭರತನ ರಾಜ್ಯ, ನಿನ್ನ ವರದಂತೆ ಭರತನ ರಾಜ್ಯದಲ್ಲಿ ನಿನ್ನಂಥ ಕೆಟ್ಟ ಹೆಂಗಸಿಗೆ ಸ್ಥಾನ ಇಲ್ಲ, ಹೊರಟು ಹೋಗುಂತಾನೆ. ಮಗನಿಗೋಸ್ಕರ ಇಷ್ಟೆಲ್ಲ ಕಷ್ಟಪಟ್ಟು ಗಂಡನನ್ನು ಕಳ್ಕೊಂಡು ಬೀಗದ ಕೈ ಗೊಂಚಲು ಹಿಡ್ಕೊಂಡು ಕೂತಿದ್ದಾಳೆ. ಬರುವಾಗ ಕೊಟ್ಲು ಮಗನಿಗೆ ರಾಜ್ಯದ ಅಧಿಕಾರ ನಿನಗೆ ಅಂದರೆ ಅವನು ಹೇಳ್ತಾನೆ, ಸಾತ್ವಂ ಅಗ್ನಿಂ ಪ್ರವಿಶವ ಸ್ವಯಂ ವಾ ವಿಷದಂಡಕಾಂ ಕಂಠೇ ಬಧಾನವ ರಜ್ಜುಂ ನ ಹ್ಯನ್ಯತ್ತೇ ಪರಾಯಣಂ. ನಿನಗೆ ಭರತನ ರಾಜ್ಯದಲ್ಲಿ ಸ್ಥಾನವಿಲ್ಲ, ಮತ್ತೆ ಏನು ಮಾಡಬೇಕು ನಾನು? ಏನು ಬೇಕಾದ್ರೆ ಮಾಡು, ನನಗೆ ನೀನು ತಾಯಿ ಅಲ್ಲ, ನನಗೂ ನಿನಗೂ ಏನೂ ಸಂಬಂಧ ಇಲ್ಲ, ಹೊರಟು ಹೋಗು ಇಲ್ಲಿಂದ, ಹೊರಟು ಹೋಗಿ ಏನು ಮಾಡು, ಅಗ್ನಿಂ ಪ್ರವಿಶವ, ಬೆಂಕಿ ಹಾರತಿಯಾಗಿ ಹಾರಿ ಆತ್ಮಹತ್ಯೆ ಮಾಡ್ಕೊ, ನನಗೇನು ದುಃಖ ಇಲ್ಲ ಅಂತಾನೆ ಭರತ. ಅಥವಾ ಕಂಠೇ ಬಧಾನವ ರಜ್ಜುಂ, ಹಗ್ಗ ಹಾಕ್ಕೊಳ್ತೀಯ, ತಂದು ಕೊಡ್ತೇನೆ ಹಗ್ಗ, ಸಾಯು ನೀನು, ನೀನು ನನ್ನ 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 ಕಣ್ಣೆದುರು ಇರಬಾರ್ದು. ಅಥವಾ ನಿನಗೆ ಬದುಕಬೇಕು ಅಂತಿದ್ರೆ ಒಂದೇ ತಾಣ, ಯಾವುದದು? ಸ್ವಯಂ ವಾ ವಿಷದಂಡಕ. ಇದು ಅತ್ಯದ್ಭುತವಾದ ಸಂಗತಿ. ನಿನಗೆ ಯಾರಾದರೂ ರಕ್ಷಣೆ ಕೊಡಬೇಕಿದ್ರೆ ನೀನು ಯಾರನ್ನ ಕಾಡಿ ಕಳಿಸಿದೆಯೋ ಅವನೇ ದಂಡಕೆಗೆ ಹೋಗು, ರಾಮ ರಕ್ಷಿಸ್ತಾನೆ ನನ್ನ, ರಾಮನ ಜೊತೆಗೆ ಇರಬೇಕಾದ್ರೆ ನನ್ನ ರಾಜ್ಯದಲ್ಲಿ ಇರಬೇಡ. ದಂಡಕ್ಕೆ ಹೋದರೆ ಖಂಡಿತವಾಗಿ ರಾಮ ನಿನ್ನನ್ನು ಸಾಕ್ತಾನೆ. ನಿನಗೆ ನೀನು ಯಾರಿಗೆ ದ್ರೋಹ ಮಾಡಿದೆಯೋ ಅವನಿಂದ ಮಾತ್ರ ನಿನಗೆ ರಕ್ಷಣೆ ಸಾಧ್ಯ. ಹೀಗೆ ಬೈದ ಭರತ ಅಲ್ಲಿಂದ ಮುಂದೆ ಇಲ್ಲಿ ಅರಮನೆ ಬಂದ ತಕ್ಷಣ ಇದು ಯಾರಿಂದ ಆಯಿತು, ತಾಯಿಯ ಕಿವಿ ಚುಚ್ಚಿದವಳು ಇವಳು ಅಂತ ಯಾರೋ ತೋರಿಸಿಬಿಡ್ತಾರೆ ಮಂಥರೆಯನ್ನು. ಮಂಥರೆಯನ್ನು ತೋರಿಸಿದ ತಕ್ಷಣ ಶತ್ರುಘ್ನ, ಎಲ್ಲ ಈ ಹುಡುಗರು ಕಾವು, ಯೌವನದ ಹುಡುಗರು ನೋಡಿ, ಶತ್ರುಘ್ನ ಹೋಗಿ ಅವಳ ಮುಡಿ ಹಿಡಿದು ಇವಳನ್ನು ಕೊಂದು ಬಿಡ್ತೇನೆ ಅಂತ ಹೋಗ್ತಾನೆ. ನಮ್ಮ ಅಣ್ಣನನ್ನ ಕಾಡಿಗೆ ಕಳಿಸುವಂತೆ ತಾಯಿಗೆ ಬುದ್ಧಿ ಕೆಡಿಸಿದಂಥ, ಪಿತೂರಿ ಮಾಡಿದಂಥ ತೊತ್ತಿನ ಒಳ ಇವಳು ಅಂತ ಕೊಂದು ಬಿಡ್ತೇನೆ ಇವಳನ್ನ ಅಂತ. ಭರತ ತಡಿತಾನೆ, ಏ ಸುಮ್ಮನೆ ಇರೋ, ಕೊಲ್ಬೇಡ ಅವಳನ್ನ. ಯಾಕೆ ನನಗೆ ನನ್ನ ತಾಯಿಯನ್ನೇ ಕೊಲ್ಲುವಷ್ಟು ಸಿಟ್ಟು ಬಂದಿದೆ, ಆದರೂ ತಡ್ಕೊಂಡಿದ್ದೇನೆ, ನೀನು ಅವಳನ್ನು ಕೊಲ್ಬೇಡ. ಯಾಕೆಂದರೆ ನನಗೂ ಸಿಟ್ಟಿದೆ, ರಾಮಚಂದ್ರನ ಕಾಡಿಗೆ ಕಳಿಸುವನ್ನ ಎಲ್ಲ ಮುಗಿಸಿಬಿಡಬೇಕು ಅನ್ನುವಷ್ಟು ಸಿಟ್ಟಿದೆ, ಆದರೂ ತಡ್ಕೊಂಡಿದ್ದೇನೆ. ಯಾಕೆ ಗೊತ್ತಾ? ನಾವು ನಾಳೆ ಒಂದು ದಿವಸ ರಾಮಚಂದ್ರನಿಗೆ ಮುಖ ತೋರಿಸ್ಬೇಕು. ರಾಮಚಂದ್ರ ಹತ್ರ ಹೋದಾಗ ಏನು ನೀನು ಮಂಥರೆಯನ್ನು ಕೊಂದವನು, ಸ್ತ್ರೀ ಹತ್ಯೆ ಮಾಡಿದವನು, ನನ್ನ ಮುಖ ನೋಡಬೇಡ ಅಂತ ಹೇಳಿಬಿಟ್ರೆ ಏನು ಮಾಡಬೇಕು ನಾವು? ರಾಮಚಂದ್ರನಿಗೆ ಹೆದರಿ ಸುಮ್ಮನೆ ಕೂತಿದ್ದೇನೆ ಅಂತಾನೆ. ತನ್ನನ್ನು ದ್ವೇಷ ಮಾಡಿದವರನ್ನು ಪ್ರೀತಿಸಿದವ ರಾಮಚಂದ್ರ, ಅವನ ತಮ್ಮಂದಿರಲ್ವ ನಾವು? ಹೀಗೆ ತಡ್ಕೊಳ್ತಾನೆ, ಕಾಡಿಗೆ ಹೋಗ್ತಾನೆ. ಕಾಡಿಗೆ ಹೋದಾಗ ಭರತನ ಪ್ರಾರ್ಥನೆಯನ್ನು ರಾಮ ಮನ್ನಿಸದೆ ಕಾಡಿನಲ್ಲೇ ಉಳಿತಾನೆ. ಭರತನನ್ನು ಕಳಿಸಿಕೊಡ್ತಾನೆ. ಕಳಿಸಿಕೊಟ್ಟಾಗ ಭರತನ ಹತ್ರ ಹೇಳಿದ್ದೇನು? ಅವನು ಅಲ್ಲಿಯೂ ಒಂದಿಷ್ಟು ಬೈತಾನೆ ತಾಯಿಯನ್ನ. ತಾಯಿಯನ್ನೊಂದಿಷ್ಟು ಬೈದು ಹಂಗಿಸಿ ನನ್ನ ಮಾನ ತೆಗೆದ್ಲು, ನೀನು ಬರಬೇಕು ಅಂತ ಕಳಿಸಿಕೊಡುವಾಗ ರಾಮಚಂದ್ರ ಹೇಳತಕ್ಕಂಥ ಮಾತು, ಅಪ್ಪ ನಾನು 14 ವರ್ಷ ಬರೋಲ್ಲ, ನೀನು 14 ವರ್ಷ ನನ್ನ ಪ್ರತಿನಿಧಿಯಾಗಿ ರಾಜ್ಯ ಆಳು, ಆದರೆ ಒಂದು ಮಾತು ಕೊಟ್ಟು ಹೋಗ್ಬೇಕು ನೀನು ಹೋಗುವ ನನಗೆ ಆಣೆ, ನನ್ನ ಆಣೆ ಹೇಳಿ ಒಂದು ಮಾತು ಕೊಟ್ಟು ಏನು, 14 ವರ್ಷದಲ್ಲಿ ನಾನು ಮರಳಿ ಬರುವ ತನಕ ಯಾವತ್ತೂ ಕೂಡ ಕೈಕೇಯಿಯನ್ನು ಹಂಗಿಸಬೇಡ. ಹೀಗೆ ಮಾತು ತಗೊಂಡ ಭರತ ಅಣ್ಣನಿಗೋಸ್ಕರ ಈ ಮಾತು ಕೊಟ್ಟ. ಹೀಗೆ ಪ್ರಾಯ ಯಾವ ಅವತಾರದಲ್ಲೂ ಇದು ಈ ರೀತಿಯ ಒಂದು ಕರುಣೆಯ ಪರಾಕಾಷ್ಠೆ, ಶತ್ರುಗಳ ಮೇಲೂ ಅನುಕಂಪೆ. ರಾವಣ ಸತ್ತು ಬಿದ್ದಿದ್ದಾನೆ, ಅವನ ಉತ್ತರ ಕ್ರಿಯೆ ಮಾಡು ಅಂತ ರಾಮಚಂದ್ರ ಹೇಳಿದರೆ ವಿಭೀಷಣ ಹೇಳ್ತಾನೆ, ಎಷ್ಟು ಹೆಣ್ಣುಗಳನ್ನು ಕೆಡಿಸಿದ ಪಾಪಿ ಅವನು, ಎಷ್ಟು ಸ್ತ್ರೀಯರ ಆಕ್ರೋಶದ ದುಃಖದ ಶಾಪ ಇದೆ ಅವನ ಮೇಲೆ, ಅವನು ಹೋಗಲಿ ಹಾಳ ಹೋಗಲಿ, ಅವನು ಯಾಕೆ ಅಂತ್ಯಕ್ರಿಯೆ ಮಾಡಬೇಕು ಅಂತಾನೆ ವಿಭೀಷಣ.
ರಾಮ ಕೇಳುವುದಿಲ್ಲ. ಅಪ್ಪ, ಹಗೆತನಕ್ಕೂ ಒಂದು ಮಿತಿ ಬೇಕು. ಮರಣಾಂತಾನಿ ವೈರಾಣಿ, ಸತ್ತ ಮೇಲೂ ದ್ವೇಷವು. ತಪ್ಪು ಮಾಡಿದ, ಹೋರಾಡಿದೆ, ಸತ್ತ, ಇನ್ನು ನನಗೆ ಶತ್ರು ಅಲ್ಲ ಅವನು. ನಿನಗೆ ಹೇಗೆ ಅಣ್ಣನೋ ಹಾಗೆ ನನಗೂ ಅಣ್ಣ. ಅವನ ಅಂತ್ಯಕ್ರಿಯೆ ನೀನು ಮಾಡದೇ ಇದ್ದರೆ ನಾನು ಮಾಡಬೇಕಾಗತ್ತೆ ಅಂತ ನಿಂತು ಮಾಡಿಸಿದ. ಇದೆಲ್ಲವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಜಗನ್ನಾಥದಾಸರು ಲಕ್ಷ್ಮಣನ ಅಣ್ಣ ಒದಗುವ ಅಂತ. ಲಕ್ಷ್ಮಣ ಮಹಾ ಆಕ್ರೋಶದವ, ಅವನಿಗೆ ಆಕ್ರೋಶ ಬಂದಾಗೆಲ್ಲ ಅವನ ತಣ್ಣಗೆ ಮಾಡಿ ಕಾರುಣ್ಯವನ್ನು ಬೋಧಿಸಿದಂಥವ ಅಂಥ ಭಗವಂತ ಒದಗುವ ಭಕ್ತರ ಅವಸರಕ್ಕೆ ಅಮರಗಣ ಸಹಿತ ಅಂತ ಹೇಳಿದರು.